ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ಈ ವಿಡಿಯೋ ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟಿದೆ. ಬಟ್ ನಾನು ಇಷ್ಟು ದಿನ ಊರಲ್ಲಿ ಇದ್ದಿದ್ದ ಕಾರಣ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಾನು ಅಜ್ಜಿಯೂರಿಂದ ಬರ್ತಿದ್ದ ಕಾರಣ ಬಸ್ನಲ್ಲಿ ಒಬ್ಬಳೇ ಬಂದೆ. ಇನ್ನು ನಮ್ಮ ಪಪ್ಪ ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ಊರಿಂದನೇ ಬಂದು ನನಗೋಸ್ಕರ ವೆಯ್ಟ್ ಮಾಡ್ತಿದ್ರು ಟೌನಲ್ಲಿ. ನೆಕ್ಸ್ಟು ನಾವು ಮೂರು ಜನರು ದೇವಸ್ಥಾನದ ಹತ್ರ ಬಂದ್ವಿ. ಸೊ ಈ ದೇವಸ್ಥಾನ ಬಂದು ಶ್ರೀ ತಗ್ಯಮ್ಮನ ದೇವಸ್ಥಾನ ಅಂತ ಹೇಳಿ, ಇದು ಚನ್ನರಾಯಪಟ್ಟಣದಲ್ಲಿರೋದು. ಹಾಗೆ ಈ ದೇವಸ್ಥಾನ ಫೇಮಸ್ ಕೂಡ ಹೌದು. ನಾವು ಇಲ್ಲಿಗೆ ತುಂಬ ಸಲ ಬಂದಿದ್ದೀನಿ. ಸೊ ಇದು ಹಳೆ ದೇವಸ್ಥಾನ. ಮುಂಚೆ ಇಲ್ಲೇ ಪೂಜೆ ಮಾಡ್ತಿದ್ರು. ಇವಾಗ ಆ ದೇವಸ್ಥಾನನ ಕ್ಲೋಸ್ ಮಾಡಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನನ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ತುಂಬ ಜನ ಬಂದು ನಾನ್ ವೆಜ್ ಮಾಡಿ ಪರ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ಮಾಡ್ತಾರೆ. ಸೊ ನಾವಿವತ್ತು ಹಾಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿರೋದು. ಒಂದು ಹರಕೆ ಇತ್ತು ನಮ್ಮ ಪಾಪದು, ಸೊ ಅದಕ್ಕೋಸ್ಕರ ಅದನ್ನು ತೀರಿಸ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿರೋದು. ಈ ದೇವಸ್ಥಾನಕ್ಕೆ ನಾನು ತುಂಬ ಸಲ ಬಂದಿದ್ದೀನಿ. ಬಟ್ ಇವಾಗ ಹಳೆ ದೇವಸ್ಥಾನ ಮುಚ್ಚಾಕಿ ಪಕ್ಕದಲ್ಲೇ ಹೊಸ ದೇವಸ್ಥಾನನ ಕಟ್ಟಿದ್ದಾರೆ. ಅಲ್ಲಿಗೆ ನಾನು ಬಂದಿರಲಿಲ್ಲ. ಇದು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬರ್ತಿರೋದು. ಸೊ ಇದನ್ನು ಹೊಸ್ದಾಗಿ ಆ ದೇವಸ್ಥಾನದಿಂದ ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲೇ ಹೊಸ್ದಾಗಿ ದೇವಸ್ಥಾನನ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ತಡೆ ಹೊಡೆಯೋದು ಇದನ್ನೆಲ್ಲ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿ ದೇವ್ರನ್ನ ಎಲ್ಲರೂ ತುಂಬ ನಂಬ್ತಾರೆ. ಈ ದೇವರು ತುಂಬ ಪವರ್ಫುಲ್ ಅಂತ ಕೂಡ ಹೇಳ್ತಾರೆ. ಹಾಗೆ ನನ್ನ ಈ ವಿಡಿಯೋ ನೋಡ್ತಿರೋ ನಿಮ್ಮೆಲ್ರಿಗೂ ಕೂಡ ಶ್ರೀ ತಗ್ಯಮ್ಮ ದೇವಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನೋಡಿ, ನಿಮಗೋಸ್ಕರ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡ್ಮೇಲೆ ನೀವು ನನ್ನ ಚಾನಲ್ನ subscribe ಮಾಡ್ಕೊಳ್ಳೋದಲ್ಲಿ ಇರಬಾರ್ದಲ್ವಾ? ಸೊ ನೀವು ಯಾರಾದರೂ ನನ್ನ ಚಾನಲ್ನ ಇನ್ನೂ subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸೊ ನೀವೀಗ ನೋಡ್ತಾ ಇರ್ಬೋದು, ಪಾಪುಗೆ ಇಲ್ಲಿ ತಾಯ್ತ ಕಟ್ಟಿಸ್ತಿದ್ರು. ಇದು ನೋಡಿ ನನಗೆ ನಮ್ಮ ಚೈಲ್ಡ್ಹುಡ್ ನೆನಪತ್ತು. ಯಾಕಂತಂದರೆ ನಮ್ಮ ಚೈಲ್ಡ್ಹುಡ್ಡಲ್ಲೂ ಹೀಗೇ ಒಂದೊಂದ್ಸಲ ನಮಗೇನಾದರೂ ಜ್ವರ ಬಂದರೆ ಈ ರೀತಿ ತಾಯ್ತ ಕಟ್ಟಿಸ್ಬಿಟ್ಟು ಚಿಟಿಕೆ ಹಾಕಿಸ್ಬಿಡೋರು. ಸೊ ಈ ಪಾಪುಗೂ ಕೂಡ ಹೀಗೇ ಚಿಟಿಕೆ ಹಾಕಿಸ್ತಿದ್ರು. ಇದೊಂದೇ ಅಂತಲ್ಲ, ಇನ್ನೂ ತುಂಬ ಮಕ್ಳುಗಳಿಗೆ ಈ ರೀತಿ ಚಿಟಿಕೆ ಹಾಕಿಸ್ತಿದ್ರು ಇಲ್ಲಿ. ಪಾಪ ಅನ್ನಿಸ್ತಿತ್ತು ಅವ್ರನ್ನ ನೋಡಿ. ಅಂದರೆ ನಮ್ಗೆ ಚಿಕ್ಕ ಮಕ್ಳಲ್ಲಿ ಭಯ ಆಗ್ತಿತ್ತಲ್ಲ, ಅದೇ ನೆನಪು ಬರ್ತಿತ್ತು. ಇನ್ನು ಪೂಜೆ ಎಲ್ಲ ಆದಮೇಲೆ ನಾನು ಹೇಳಿದ್ನಲ್ಲ ಮುಂಚೆನೇ ನಮ್ಮ ಪಾಪದೊಂದು ಹರಕೆ ಇತ್ತು ಅಂತ ಹೇಳಿ, ಆ ಹರಕೆನ ತೀರಿಸ್ತಿದ್ದೀವಿ. ಏನಂತ ಅಂದರೆ ನಮ್ಮ ಡ್ಯಾಡಿ ನಮ್ಮ ಪಾಪು ಹುಟ್ಟೋದ್ಕಿಂತ ಮುಂಚೆನೇ ಈ ಹರಕೆನ ಮಾಡ್ಕೊಂಡಿದ್ರಂತೆ. ನನಗೆ ಮಗು ಆದಮೇಲೆ ಆ ಮಗು ಕೈಲಿ ಕೈ ತುಂಬ ಚಿಲ್ಲರೆ ಕಾಸನ್ನ ದೇವ್ರ ಉಂಡಿಗೆ ಹಾಕ್ತೀನಿ ಅಂತ ಹೇಳಿ ಬೇಡ್ಕೊಂಬಂದಿದ್ರಂತೆ. ಸೊ ಇವಾಗ ಹೆಂಗಿದ್ರು ಮುಂಬೈಯಿಂದ ಬಂದಿದ್ವಲ್ಲ ಊರಿಗೆ, ಸೊ ಅದಕ್ಕೋಸ್ಕರ ಆಲ್ರೆಡಿ 1 ಇಯರ್ ಆಯಿತು ಪಾಪುಗೂ ಕೂಡ ಹರಕೆ ತೀರಿಸ್ಕೊಂಡು ಹೋಗೋಣ ಅಂತ ಹೇಳಿ ಈ ಹರಕೆನ ಇವತ್ತು ತೀರಿಸಿದ್ವಿ. ನಂತರ ನಾವು ಅಲ್ಲಿ ಕೊಡ್ತಿದ್ದಂಥ ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನಮ್ಮ ಪಾಪು ಅವ್ರ ಚಿಕ್ಕಿ ಜೊತೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದ. ಅವಳನ್ನ ನನ್ನ ತಂಗಿನ ನೋಡಿ ನಮ್ಮ ಪಾಪು ಆಲ್ರೆಡಿ 6 ಮಂತ್ ಆಗಿತ್ತು. ಬಟ್ ಆದ್ರೂ ಕೂಡ ಈ ಸಲ ಅವಳು ಕರೆದ ತಕ್ಷಣವೇ ಹೊಂಟೋಗ್ಬಿಟ್ಟ. ಅವ್ನು ಅಷ್ಟು ಈಸಿಯಾಗಿ ಯಾರ ಹತ್ರನೂ ಹೋಗಲ್ಲ. ಅಂದರೆ ಹೊಸಬ್ರು ಕಂಡ್ರೆ ಸ್ವಲ್ಪ ಅಳ್ತಾನೆ. ಬಟ್ ನನ್ನ ತಂಗಿ ನೋಡಿದ ತಕ್ಷಣನೇ ಅವನು ಏನೂ ಹಠನೇ ಮಾಡಲಿಲ್ಲ, ಈಸಿಯಾಗಿ ಹೊಂಟೋಗ್ದ ಅವಳ ಜೊತೆ. ನನಗೂ ಖುಷಿ ಆಯಿತು, ಸ್ವಲ್ಪ ಹೊತ್ತು ನಾನು ಆರಾಮಾಗಿರ್ಬೋದು ಅಂತ ಹೇಳಿ. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇವತ್ತು ನಾವು ಹನುಮಾನ್ ಜಯಂತಿ ಇದ್ದಿದ್ದ ದಿನನೇ ನಾನು ಈ ವಿಡಿಯೋ ಶೂಟ್ ಮಾಡಿರೋದು. ಹಾಕೋ ಸ್ವಲ್ಪ ಲೇಟಾಗಿದೆ. ನಮ್ಮ ಚನ್ನರಾಯಪಟ್ಟಣದಲ್ಲಿ ಹನುಮಾನ್ ಜಯಂತಿನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ನನಗಿವಾಗ ಅದನ್ನು ನೋಡೋಕೆ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು.
ನಮ್ಮ ಸ್ಕೂಲು ಕಾಲೇಜಸ್ ಎಲ್ಲ ನಾನು ಚನ್ನರಾಯಪಟ್ಟಣದಲ್ಲೇ ಓದಿದ್ರಿಂದ ಹನುಮಾನ್ ಜಯಂತಿ ಇರುವಾಗೆಲ್ಲ ಇಲ್ಲಿ ಬಂದು ನೋಡ್ತಿದ್ದೆ. ನಂತರ ಮದುವೆ ಆದಮೇಲೆ ನಂಗೆ ಇದನ್ನೆಲ್ಲ ನೋಡೋಕೆ ಸಿಕ್ಕೇ ಇರಲಿಲ್ಲ. ಇವಾಗ ನಾನು ಊರಿಗೆ ಬಂದಿದ್ದ ಕಾರಣ ನಂಗೆ ಇದು ನೋಡೋಕೆ ಸಿಕ್ತು. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಇಲ್ಲಿಗೆ ಬಂದಿದ್ವಲ್ಲ, ಸೊ ದೇವಸ್ಥಾನಕ್ಕೆ ಬರ್ದಲ್ಲೇ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳಿ ದೇವಸ್ಥಾನದ ಒಳಗಡೆ ಹೋದ್ವಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ. ಪ್ರತಿ ವರ್ಷವೂ ಕೂಡ ಇಲ್ಲಿ ತುಂಬ ಡಿಫ್ರೆಂಟಾಗಿ ಡೆಕೋರೇಷನ್ಸ್ನ ಮಾಡ್ತಾರೆ. ಒಂದು ಸಲ ವೆಜಿಟೇಬಲ್ಸ್ ಡೆಕೋರೇಷನ್ ಮಾಡಿದರು, ಇನ್ನೊಂದು ಸಲ ಹೂವಿನಿಂದ ಮಾಡ್ತಾರೆ, ಈ ಸಲ ಫ್ರೂಟ್ಸಿಂದ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಇಲ್ಲಿ ಪ್ರತಿ ವರ್ಷವೂ ಕೂಡ. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾವು ಹೋಟೆಲ್ಗೆ ಹೋದ್ವಿ. ಯಾಕಂತಂದರೆ ನನ್ನ ತಂಗಿ ಮತ್ತು ನನ್ನ ಡ್ಯಾಡಿ ಇಬ್ಬರೂ ಕೂಡ ತಿಂಡಿ ತಿಂದಿರಲಿಲ್ಲ, ಹಾಗೆ ಬಂದಿದ್ದರು. ಅದಕ್ಕೋಸ್ಕರ ತಿಂಡಿ ತಿನ್ನೋಣ ಅಂತ ಹೇಳಿ ಇಲ್ಲಿಗೆ ಹೋದ್ವಿ. ಸೊ ನಾನು ಈ ಹೋಟೆಲ್ಗೆ ಬರ್ತಿದ್ದದು ಫಸ್ಟ್ ಟೈಮು. ನಮ್ಮ ಡ್ಯಾಡಿ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಬಂದರು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಚನ್ನರಾಯಪಟ್ಟಣದಲ್ಲಿ ತುಂಬ ಹೋಟ್ಲಲ್ಲಿ ಊಟ ಮಾಡಿದ್ದೀನಿ, ಬಟ್ ಈ ಹೋಟ್ಲಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದು. ಹಾಗೆ ಇಲ್ಲಿ ರವೆ ಇಡ್ಲಿನ ಆರ್ಡರ್ ಮಾಡಿದರು ನಮ್ಮ ಡ್ಯಾಡಿ. ನಾನು ಫಸ್ಟ್ ಟೈಮ್ ಈ ಥರ ರವೆ ಇಡ್ಲಿ ತಿಂದಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಗೋಡಂಬಿ, ಕ್ಯಾರೆಟ್ ಇದನ್ನೆಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ನಂಗೆ ಆ್ಯಕ್ಚುಲಿ ರವೆ ಇಡ್ಲಿ ಇಷ್ಟ ಆಗಲ್ಲ, ಬಟ್ ಇಲ್ಲಿದ್ದು ತುಂಬಾ ಇಷ್ಟ ಆಯಿತು. ಹಾಗೆ ಇಲ್ಲಿ ಬೆಣ್ಣೆ ಮಸಾಲೆ ದೋಸೆನೂ ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿತ್ತು ಇದ್ರದ್ದು ಟೇಸ್ಟು. ಅದಾದಮೇಲೆ ನಮ್ಮ ಡ್ಯಾಡಿ ಕಾಫಿ ಕುಡಿಯೋಣ ಅಂತ ಹೇಳ್ತಿದ್ರು. ನಾವು ಕಾಫಿ ಕುಡಿಯಲ್ಲ ಅಂತ ಹೇಳಿ ಬಾದಾಮಿ ಹಾಲನ್ನ ತರಿಸಿದ್ರು. ಇದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನೀವು ಯಾರಾದರೂ ನನ್ನ ವೀಡಿಯೋನ ಚನ್ನರಾಯಪಟ್ಟಣದಿಂದ ನೋಡ್ತಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಯಾಕಂತಂದರೆ ನಮ್ಮೂರವರು ಅಂತ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ, ಅದಕ್ಕೋಸ್ಕರ. ಸೊ ಇನ್ನು ನೆಕ್ಸ್ಟ್ ನಾವು ತಿಂಡಿ ಎಲ್ಲ ತಿಂದಿದ್ದು ಆದಮೇಲೆ ಬೇರೆ ಕಡೆ ಹೋದ್ವಿ. ಏನಂತ ಅಂದರೆ ನನ್ನ ತಂಗಿ ಅವಳು ಈಗ ಜಾಬ್ಗೆ ಹೋಗ್ತಿದ್ದಾಳೆ, ಅಂದರೆ ಡಿಗ್ರಿನ ಕಂಪ್ಲೀಟ್ ಮಾಡಿ ಈಗ ಜಾಬ್ಗೆ ಹೋಗ್ತಿದ್ದಾಳೆ. ಅದಕ್ಕೋಸ್ಕರ ಅವಳು ಫಸ್ಟ್ ಸ್ಯಾಲ್ರಿನಲ್ಲಿ ಏನೇನಾದರೂ ಕೊಡಿಸ್ತಿದ್ದಾಳೆ ನಮ್ಮ ಅಜ್ಜಿಗೆ, ನಮ್ಮ ಮಮ್ಮಿಗೆ, ನಮ್ಮ ಡ್ಯಾಡಿಗೆ, ಎಲ್ರಿಗೂ ಕೂಡ. ಸೊ ಇವತ್ತು ನಮ್ಮ ಡ್ಯಾಡಿಗೆ ವಾಚ್ ತಗೊಡ್ತೀನಿ ಅಂತ ಹೇಳಿ ಕರ್ಕೊಂಡ್ಬಂದಿದ್ಲು. ಬಟ್ ನಮ್ಮ ಪಪ್ಪ HMT ಅನ್ನೋದು ಒಂದು ಕಂಪ್ನಿದು ವಾಚ್ ಹುಡುಕ್ತಿದ್ರು. ಬಟ್ ಆ ಕಂಪ್ನಿ ವಾಚ್ ಎಲ್ಲೂ ಸಿಗ್ತಾನೆ ಇರಲಿಲ್ಲ. ಅದು ಹಳೆ ಕಂಪ್ನಿದು, ಇವಾಗ ಬರಲ್ಲ, ಕ್ಲೋಸ್ ಆಗಿಬಿಟ್ಟಿದ್ದಾವೆ ಅಂತ ಹೇಳಿ ಹೇಳ್ತಿದ್ರು. ನಮ್ಮ ಪಪ್ಪನಿಗೆ ಅದೇ ಬೇಕಿತ್ತಂತೆ. ಸೊ ಅದಕ್ಕೋಸ್ಕರ HMT ಕಂಪ್ನಿದು ಆಟೋಮೆಟಿಕ್ ವಾಚೇ ಬೇಕು ಅಂತ ಹೇಳಿ ಹುಡುಕ್ತಿದ್ರು. ಅದಾದಮೇಲೆ ನಾವು ಒಂದು ಎರಡು ಮೂರು ವಾಚ್ ಅಂಗಡಿನ ಸುತ್ತಾಡಿದ್ವಿ. ಸೊ ಒಂದು ಎರಡು ಮೂರು ವಾಚ್ ಅಂಗಡಿ ಸುತ್ತಾಡಿದ್ದಾದಮೇಲೆ ಒಂದು ಅಂಗಡಿನಲ್ಲಿ ಆರ್ಡರ್ ಕೊಟ್ಟು ಬೇಕಾದ್ರೆ ನಾಳೆ ತರಿಸ್ಕೊಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ಆರ್ಡರ್ನ ಕೊಟ್ವಿ.
ಎಲ್ಲ ಹೆಣ್ಮಕ್ಳಿಗೂ ಹಿಂಗೇನೆ ಅಲ್ವಾ, ಅವ್ರ ಫಸ್ಟ್ ಸ್ಯಾಲ್ರಿನಲ್ಲಿ ಅವ್ರ ಪೇರೆಂಟ್ಸ್ಗೆ ಏನಾದರೂ ಕೊಡಿಸ್ಬೇಕಂತ ಆಸೆ ಇರುತ್ತೆ. ಸೊ ಇವತ್ತು ನನ್ನ ತಂಗಿ ಆ ಕನಸನ್ನ ನನಸು ಮಾಡ್ಕೋತಿದ್ದಾಳೆ.
ಹೋಗೋಣ. ತಾತಂಗ್ ಮುತ್ತ ಕೊಡು, ನಂಗೆ ಮುತ್ತ ಕೊಡು.
ನಂತರ ನಮ್ಮ ಪಾಪಗೆ ಚಪ್ಪಲ್ ತೊಗೋಬೇಕಿತ್ತು ಅಂತ ಹೇಳಿ ಬಂದ್ವಿ. ಅಂದರೆ ಅವಳು ಬಟ್ಟೆ ಕೊಡಿಸ್ತೀನಿ ತಗೋ, ಅವನಿಗೊಂದು ಬಟ್ಟೆ ತಗೋ ನನ್ನ ಕಡೆಯಿಂದ ಅಂತ ಹೇಳಿ ಹಿಂಸೆ ಮಾಡ್ತಿದ್ಲು. ಬಟ್ ಅವನ ಹತ್ರ ಬಟ್ಟೆ ಇದ್ದಾವೆ ಬೇಡ ಅಂತ ಹೇಳಿ ನಾನೇ ಚಪ್ಪಲ್ಸ್ನ ತಗೊಂಡೆ. ಯಾಕಂದರೆ ಚಪ್ಪಲ್ ನಾನು ಮುಂಬೈಲೇ ಬಿಟ್ಟು ಬಂದಿದ್ದೆ, ತಂದಿರಲಿಲ್ಲ, ಅದಕ್ಕೋಸ್ಕರ.
ಬಾ.
ನಮ್ಮ ಡ್ಯಾಡಿ ನಮ್ಮನ್ನು ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ರು. ಸೊ ಅವ್ರಿಗೆ ವೇಟ್ ಮಾಡ್ತಾ ಮಾಡ್ತಾ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಹೋದ್ವಿ. ಸೊ ಜ್ಯೂಸ್ ಕುಡ್ಕೊಂಡು ನೆಕ್ಸ್ಟ್ ನಮ್ಮ ಡ್ಯಾಡಿ ಬಂದಮೇಲೆ ಅಲ್ಲಿಂದ ನಾವು ಮುಂಬೈಗೆ ಬರೋದಕ್ಕೆ ಟಿಕೆಟ್ ಮಾಡಿಸೋದಕ್ಕೆ ಹೋದ್ವಿ. ಸೊ ಇಲ್ಲಿ ಚನ್ನರಾಯಪಟ್ಟಣದಲ್ಲಿ ಮುಂಬೈಗೆ ಬರುವಂಥ ಬಸ್ಗಳ್ದು ಒಂದು ಸ್ಟ್ಯಾಂಡ್ ಇದೆ. ಸೊ ಅಲ್ಲೇ ಹೋಗಿ ಟಿಕೆಟ್ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಮನೆ ಕಡೆ ಹೊರಟ್ವಿ. ಸೊ ಇದಿಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye.